ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆ ದೇವರು ನಿಮಗೆ ಒಳ್ಳೇದು ಮಾಡಲಿ. ಅಂಡ್ ನಿನ್ನೆ PDO HK 1/3 list ಬಿಟ್ಟಿದ್ದಾರೆ. ಸೊ ಯಾರಿನ್ನೂ ಆ ಲಿಸ್ಟನ್ನು ಚೆಕ್ ಮಾಡ್ಕೊಂಡಿಲ್ಲ, ದಯವಿಟ್ಟು KPSC website ಹೋಗಿ ಆ ಲಿಸ್ಟನ್ನು ಚೆಕ್ ಮಾಡ್ಕೊಳ್ಳಿ. ಅಂಡ್ ಎಲ್ಲರಿಗೂ ಕಾಡ್ತಾ ಇರುವಂಥ ಸಾಮಾನ್ಯವಾದ ಪ್ರಶ್ನೆ ಅಂತಂದ್ರೆ, ಯಾಕೆ KPSC ಅವರು 1/3 ಲಿಸ್ಟಲ್ಲಿ ಸ್ಕೋರ್ ಅನ್ನ ಮೆನ್ಷನ್ ಮಾಡಿಲ್ಲ? ಸೊ ಯಾರು ಎಷ್ಟು ಅಂಕಗಳೊಂದಿಗೆ ಆಯ್ಕೆ ಆಗಿದ್ದಾರೆ ಅನ್ನೋ ಲಿಸ್ಟು ಯಾಕೆ ಕೊಟ್ಟಿಲ್ಲ ಅಂತ. ಸೊ ನೀವು KPSCಯ ಒಂದು 1/3 ಲಿಸ್ಟ್ ವಿಷಯದಲ್ಲಿ ಗಮನಿಸಿದ್ರೆ, ಈ ಹಿಂದೆಯಿಂದ ಕೂಡ KPSC ಅವರು ಯಾವತ್ತು 1/3 ಲಿಸ್ಟ್ ಬಿಟ್ಟಾಗ ಸ್ಕೋರ್ ಅನ್ನ ಅನೌನ್ಸ್ ಮಾಡಲ್ಲ. ಆಫ್ಟರ್ ಫೈನಲ್ ಲಿಸ್ಟ್ ಏನಿದೆ, ಪ್ರೊವಿಷನಲ್ ಲಿಸ್ಟ್ ಅನ್ನು ಫೈನಲ್ ಲಿಸ್ಟ್ ಬಿಡ್ತಾರೆ. ಸೊ ಅವಾಗ ಸ್ಕೋರ್ ಅನ್ನ ಅನೌನ್ಸ್ ಮಾಡ್ತಾರೆ. ಬಟ್ ಇದು ಯಾಕೆ ಏನು ಅಂತ ನಾವು ಕೂಡ ಒಂದ್ ಬಾರಿ ಪ್ರಶ್ನೆ ಮಾಡಿದಾಗ ನಮ್ಗೆ ಸಿಕ್ಕಂತ ಉತ್ತರ ಏನೋ KPSC ಆ ಥರ ರೂಲ್ ಇದೆಯಂತೆ. ಏನು ಅಂತಂದ್ರೆ, ಈ 1/3 ಲಿಸ್ಟ್ ಅಲ್ಲಿ ಸ್ಕೋರ್ ಅನೌನ್ಸ್ ಮಾಡಲ್ಲ ಅವರು. ಬಟ್ KE ಅವರು ಎಲ್ರದ್ದು ಕೂಡ ಇನ್ನು ಆಯ್ಕೆ ಆಗ್ಲಿ ಬಿಡ್ಲಿ ಸ್ಕೋರ್ ಅನ್ನು ಅನೌನ್ಸ್ ಮಾಡ್ತಾರೆ. ಬಟ್ ಇದೊಂದು ನಮ್ಗೆ ಈಗ ಗೊಂದಲವಾಗಿ ಉಳಿದಿರುವಂತದ್ದು KPSC ವಿಚಾರದಲ್ಲಿ ಯಾಕೆ ಸ್ಕೋರ್ ಬಿಡಲ್ಲ. ಅಂಡ್ ಇನ್ನೊಂದು ಮುಖ್ಯವಾದ ಪ್ರಶ್ನೆ, ಕಟ್ ಆಫ್ ಎಷ್ಟಾಗಿರ್ಬಹುದು ಅಂತ. ನಾನು ಇದನ್ನ ಹೇಳ್ತೀನಿ, ಬಟ್ ನಿಮ್ಗೆ ಗೊತ್ತಿದೆ ಆಲ್ರೆಡಿ KPSCಯ ವಿಚಾರದಲ್ಲಿ HK PDO ಪರೀಕ್ಷೆ ಪ್ರಶ್ನೆ ಪತ್ರಿಕೆ ವಿಚಾರದಲ್ಲಿ ಏನ್ ಗೊಂದಲ ಆಯಿತು. ಸೊ ಅದು ಒಂದು ಮುಖ್ಯವಾದ ಕಾರಣ ಆಗಿರಬಹುದು ಅನ್ನೋದು ನನ್ನ ಅನಿಸಿಕೆ. ಏನು ಅಂತಂದ್ರೆ, ಪ್ರಶ್ನೆ ಪತ್ರಿಕೆ ಲೀಕ್ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ದೊಡ್ಡ ಮಟ್ಟದಲ್ಲಿ ಇಶ್ಯೂ ಆಯಿತು. ಸೊ ಇನ್ ಕೇಸ್ ಅದು ನಿಜ ಆಗಿದ್ರೆ ಅದರಿಂದಾನೇ ಇದು ಹೈ ಸ್ಕೋರ್ಗೆ ಹೋಗಿರಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಬಟ್ ಅದು ಎಷ್ಟರ ಮಟ್ಟಿಗೆ ಸರಿ ತಪ್ಪು ಅನ್ನೋದು ನಿಮ್ಮ ಒಂದು ಊಹೆಗೆ ಬಿಟ್ಟಿದ್ದು. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬಾ ಜನ ಮೆಸೇಜ್ ಮಾಡಿದ್ರೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಸರ್ ನಂದು ತುಂಬಾ ಚೆನ್ನಾಗಿ ಸ್ಕೋರ್ ಆಗಿತ್ತು, ಬಟ್ ಲಿಸ್ಟಲ್ಲಿ ನಾನು ಆಯ್ಕೆ ಆಗಿಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ವ್ಯವಸ್ಥೆ ಈಗಿರುವಂಥ ಪರಿಸ್ಥಿತಿ ಎಲ್ಲದರಲ್ಲಿ ಪ್ರಾಮಾಣಿಕವಾಗಿ ಓದಿ ಪರೀಕ್ಷೆ ಬರೆಯೋರಿಗೆ ಈ KPSC ಅಂತ ಆಯೋಗದಲ್ಲಿ ಯಾವತ್ತೂ ಕೂಡ ಬೆಲೆ ಇಲ್ಲ ಅಂಡ್ ಅದು ಉಳ್ಕೊಂಡು ಇಲ್ಲ. ಎಷ್ಟೇ ಹೋರಾಟ ಮಾಡಿ ಏನೇ ಮಾಡಿದ್ರು FIR ಹಾಕಿ ಅದಾಕಿ ಕಡಿವಾಣ ಹಾಕ್ತಾರೆ ಹೊರತು ಪ್ರಾಮಾಣಿಕರಿಗೆ ಬೆಲೆ ಕೊಡುವಂಥದ್ದು ಅದು ಎಂದೂ ಕೂಡ KPSC ಇತಿಹಾಸದಲ್ಲಿ ನಡೆದಿಲ್ಲ. ಸೊ ಅಗೇನ್ ನಾನ್ HK result ಯಾವಾಗ ಬರುತ್ತೆ ಅಂತ ತುಂಬಾ ಜನ ಪ್ರಶ್ನೆ ಕೇಳ್ತಾ ಇದ್ರಿ. ಇನ್ನೊಂದು 2-3 ದಿನದಲ್ಲಿ ಆಯೋಗದ ಅನುಮೋದನೆಗೆ ನಾನ್ HK list ಸಲ್ಲಿಕೆ ಆಗುತ್ತಂತೆ. ಸೊ ಅದಾದ್ಮೇಲೆ ಗೊತ್ತಿದೆಯಲ್ಲ, ಆಸ್ it is ನಿಮಗೆ 10 to 15 days ಅವ್ರು ಟೈಮ್ ತೆಗೆದುಕೊಂಡೇ ತೆಗೆದುಕೊಳ್ತಾರೆ. ಸೊ ರಿಸಲ್ಟ್ ಬರುತ್ತೆ. ಅಂಡ್ ಈಗ ಯಾರ್ಯಾರು 1/3 ಲಿಸ್ಟಲ್ಲಿ ಆಯ್ಕೆ ಆಗಿದ್ದೀರಾ, ಸೊ ಅವರು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಏನೆಲ್ಲ ದಾಖಲೆಗಳು ಬೇಕು ಅನ್ನೋದು ನಿಮಗೆ ಒಂದು ಲೆಟರ್ ಬರುತ್ತೆ DVದು. ಸೊ ಆ ಲೆಟರ್ ಅಲ್ಲಿ ಇರುತ್ತೆ ಅಂಡ್ ಅದಕ್ಕೆ ಸಂಬಂಧಪಟ್ಟಾಗ ಎಲ್ಲ ಒಂದು ಮಾಹಿತಿ ಕೂಡ ನಿಮ್ಗೆ ಸಿಗುತ್ತೆ. ಆದಷ್ಟು ಬೇಗ ಡೇಟ್ ಕೂಡ ಅನೌನ್ಸ್ ಮಾಡ್ತಾರೆ DV document ವೆರಿಫಿಕೇಶನ್ಗೆ ಸಂಬಂಧಪಟ್ಟಾಗ. ಇಷ್ಟೆಲ್ಲ ಮಾಹಿತಿ ಈಗ HK list ಕುರಿತಿದೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಯಾರು ಕೂಡ ಬೇಜಾರಾಗಕ್ಕೆ ಹೋಗ್ಬೇಡಿ, ನಾನು ಆಯ್ಕೆ ಆಗಿಲ್ಲ ಹಂಗಾಯ್ತು ಅಂತ ಏನೂ ಮಾಡಂಗಿಲ್ಲ. ಪಾಪ ನಿನ್ನೆ ಒಬ್ರು ಫೋನ್ ಮಾಡಿ ಅಳ್ತಾ ಇದ್ರು, ಸರ್ ಇಷ್ಟೆಲ್ಲ ಪರಿಶ್ರಮ ಹಾಕಿದ್ದೆ, ತುಂಬಾ ನಂಬಿಕೆ ಇತ್ತು, ಹೋಪ್ ಇತ್ತು, ಆಯ್ಕೆ ಆಗ್ಲಿಲ್ಲ, ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ ಅಂತ. ಬಟ್ ಎಲ್ಲ ಒಂದು ಪಾಪ ಕರ್ಮಗಳು ಇವ್ರು ಏನ್ ಮಾಡ್ತಾ ಇದ್ದಾರೆ, ಆ ಅಮಾಯಕ ಅಭ್ಯರ್ಥಿಗಳನ್ನ ನೋಯಿಸಿ ಅವ್ರು ಕಷ್ಟಪಟ್ಟು ಓದಿ ಬರೆದಂತ ಕನಸುಗಳನ್ನ ಹಾಳು ಮಾಡುವಂತ ಕೆಲಸ ಕೆಲವರಿಂದ ಆಗ್ತಾ ಇದೆಯಲ್ಲ, ಅವ್ರು ಖಂಡಿತವಾಗಿ ಯಾವತ್ತೂ ಉದ್ಧಾರ ಆಗಲ್ಲ. ಯಾಕಂದ್ರೆ ಪರಿಶ್ರಮ ಪಟ್ಟು ಅವರ ಶ್ರಮ ಅವ್ರಿಗೆ ಗೊತ್ತಿರುತ್ತೆ, ಎಷ್ಟು ಕಷ್ಟಪಟ್ಟು ಓದಿರ್ತಾರೆ, ಎಷ್ಟು ಶ್ರಮ ಪಟ್ಟಿರ್ತಾರೆ ಅಂತ. ಬಟ್ don't worry, ನಿಮ್ಗೆ ಇನ್ನಷ್ಟು ಅವಕಾಶಗಳು, ಸಾವಿರಾರು ಅವಕಾಶಗಳಿದೆ, ಅದು ನಿಮ್ಗೆ ಸಿಗುತ್ತೆ. ಅಂಡ್ ಇನ್ ಕೇಸ್ ನೀವು ಅಬ್ಜೆಕ್ಷನ್ ಹಾಕೊಂಡಿದ್ರೆ ಈ ಲಿಸ್ಟಿಗೆ ಅಬ್ಜೆಕ್ಷನ್ ಹಾಕಿ, ನಿಮ್ಮ ಸ್ಕೋರ್ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ. ಬಟ್ ಇಷ್ಟಂತೂ ಸದ್ಯಕ್ಕೆ ಮಾಹಿತಿ. ಇದರ ಜೊತೆಗೆ ನನ್ನ ಕಡೆಯಿಂದ ನಿಮಗೆ ವೈಯಕ್ತಿಕವಾಗಿ ಒಂದು ಸಲಹೆ ಅಂತಂದ್ರೆ, ಈ KPSC ಪರೀಕ್ಷೆಗಳನ್ನ ನಂಬ್ಕೊಂಡು ಯಾವತ್ತೂ ನೀವು ಕೂರಕ್ಕೆ ಹೋಗಬೇಡಿ. ಬೇರೆ ಬೇರೆ ಪ್ರಯತ್ನಗಳನ್ನ ಮುಂದುವರಿಸಿ. ಎಸ್ಪೆಷಲಿ KEA ಇದೆ, SSC ಇದೆ, ರೈಲ್ವೆ ಎಕ್ಸಾಮ್ಸ್ ನಡೀತೆ RRBದು, UPSC ಅಂತ ಪ್ರಾಮಾಣಿಕ ಆಯೋಗದ ಪರೀಕ್ಷೆಗಳಿದೆ, ಬೇರೆ ಬೇರೆ ಪರೀಕ್ಷೆಗಳಿದೆ, ಅದ್ರ ಕಡೆ ಪ್ರಿಪರೇಷನ್ ಕೊಡಿ ಮಾಡಿ. ಒಂದು KPSC ಪರೀಕ್ಷೆಗಳನ್ನ ನಂಬ್ಕೊಂಡು ನಿಮ್ಮ 2-3 ವರ್ಷದ ಶ್ರಮವನ್ನು ಹಾಕಿ ಎಷ್ಟೆಲ್ಲ ಪ್ರಯತ್ನ ಪಟ್ಟು ಅದನ್ನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಯಾಕೆ ಹಿಂಗ್ ಹೇಳ್ತಿದ್ದಾನೆ ಅಂತ ನೀವು ಅನ್ಕೊಳ್ಬೋದು. ಕಾರಣ ತುಂಬಾ ಜನರ ಅನುಭವಗಳನ್ನ ನಾನು ಈ ಒಂದು KPSC ವಿಚಾರದಲ್ಲಿ ಕೇಳಿದ್ದೀನಿ. ಪಾಪ ಕೆಲವರು 5-5 6 ವರ್ಷ ತಮ್ಮ ವ್ಯಾಲ್ಯೂಯಬಲ್ ಟೈಮ್ ಅನ್ನ ಕೊಟ್ಟು ಪರೀಕ್ಷೆಯನ್ನ ಬರೆದು ಕೂಡ ವಿಫಲ ಆಗಿ, ಅಂದ್ರೆ ಈ ರೀತಿ ಕರಪ್ಷನ್ ಇನ್ನೇನೋ ಆಗಿ ಶ್ರಮ ಪಟ್ಟು ಓದಿರ್ತಾರೆ. ಏನ್ ಮಾಡಕ್ಕಾಗಲ್ಲ. ಇಂಥವ್ರು ಏನ್ ಮಾಡ್ಬಿಡ್ತಾರೆ, ಎಲ್ಲೋ ಒಂದಿಷ್ಟು ಜನ ಮಾಡುವಂತ ಕಚಡ ಕೆಲಸದಿಂದ ಅವ್ರ ಆಯ್ಕೆ ಪಟ್ಟಿಗೆ ಬಂದ್ಬಿಡ್ತಾರೆ. ನಿಮ್ಮಂತ ಪ್ರಾಮಾಣಿಕರು ಆಯ್ಕೆ ಪಟ್ಟಿಯಿಂದ ಹೊರಗುಳಿಯುವಂತ ಪ್ರಸಂಗ ಎದುರಾಗ್ಬಿಡುತ್ತೆ. ಸೊ ಅದಕ್ಕೆ ದಯವಿಟ್ಟು ನೀವು ಬೇರೆ ಬೇರೆ ಪರೀಕ್ಷೆಗಳ ಕಡೆ ಗಮನ ಕೊಡಿ. ಅಪ್ಕಮಿಂಗ್ ರೆಕ್ರೂಟ್ಮೆಂಟ್ಸ್ ತುಂಬಾ ಇದೆ, ಅದನ್ನಾದ್ರೂ ಪ್ರಾಮಾಣಿಕವಾಗಿ ಮಾಡ್ಬೇಕು. ನಾವು ಅದಕ್ಕಾಗಿ ಏನೇನು ಪ್ರಯತ್ನ ಮಾಡ್ಬೇಕು ಅದು ಎಲ್ಲ ರೀತಿಯಿಂದ ಮಾಡ್ತೀವಿ. ಅಂಡ್ ಅದಕ್ಕಾಗಿ ವಿದ್ಯಾರ್ಥಿ ಸಂಘಟನೆಗಳಿದೆ, ಪ್ರತಿಯೊಂದು ಕೂಡ ಹೋರಾಟ ಮಾಡ್ತಾ ಇದೆ, ಎಲ್ಲವೂ ಕೂಡ ಆಗುತ್ತೆ. ಬಟ್ ಪಾಸಿಟಿವ್ ಆಗಿರಿ, ಯಾವುದೇ ಕಾರಣಕ್ಕೂ ಕೂಡ ಧೃತಿಗೆಡಬೇಡಿ, ಭರವಸೆನ ಕಳ್ಕೊಳಕ್ ಹೋಗ್ಬೇಡಿ. ಅದು ಆಗಿರೋದೆಲ್ಲ ಒಳ್ಳೆಯದಕ್ಕೆ ಅನ್ಕೊಂಡು ಮುಂದುವರಿಯಿರಿ. ಇನ್ನಷ್ಟು ಪ್ರಯತ್ನಗಳಿದೆ, ನೀವು ಮಾಡಿ. ಅಂಡ್ ಯಾರಿಗೆ ವಯೋಮಿತಿ ಸಡಿಲಿಕೆ ಬಗ್ಗೆ ಕೂಡ ನಾನು ಗುಡ್ ನ್ಯೂಸ್ ಹೇಳಿದ್ದೀನಿ ಆಲ್ರೆಡಿ. ಖಂಡಿತವಾಗಿ ವಯೋಮಿತಿ ಸಡಿಲಿಕೆ ಸಿಗುತ್ತೆ ಅಪ್ಕಮಿಂಗ್ ನೋಟಿಫಿಕೇಶನ್ಸ್ಗೆ. ಒಳ್ಳೇದಾಗ್ಲಿ ಎಲ್ರಿಗೂ, ಧನ್ಯವಾದ.